ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ.
YESU KAI BIDANU ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇಂದು ನಾವು ಆದಿಕಾಂಡ 48:11ರಿಂದ 16ನೇ ವಚನವನ್ನ ಧ್ಯಾನ ಮಾಡಲಿದ್ದೇವೆ. ಹೆಸರುಗಳನ್ನು ಮುಂದಕ್ಕೆ ತರಲಿ, ಓದ್ಕೊಳ್ಳೋಣ. ಆಗ ಇಸ್ರಾಯೇಲನು ಯೋಸೇಫನಿಗೆ, ನಿನ್ನ ಮುಖವನ್ನು ತಿರುಗಿ ನೋಡುವೆನೆಂದು ನಾನು ನೆನೆಸಿರಲಿಲ್ಲ, ಆದರೆ ನಾನು ನಿನ್ನನ್ನು ಮಾತ್ರವಲ್ಲದೆ ನಿನ್ನ ಸಂತಾನವನ್ನು ನೋಡುವಂತೆ ದೇವರು ಅನುಗ್ರಹಿಸಿದ್ದಾನಲ್ಲ ಅಂದನು. ಆಗ ಯೋಸೇಫನು ಅವರನ್ನು ತಂದೆಯ ಮೊಣಕಾಲಿನ ಕಡೆಯಿಂದ ಬರಮಾಡಿ ಅವನಿಗೆ ಅಡ್ಡಬಿದ್ದನು. ತರುವಾಯ ಯೋಸೇಫನು ತನ್ನ ಬಲಗಡೆಯಲ್ಲಿ ಇಸ್ರಾಯೇಲನ ಎಡಗೈಗೆ ಎದುರಾಗಿ ಎಫ್ರಾಯಿಮನ್ನು, ತನ್ನ ಎಡಗಡೆಯಲ್ಲಿ ಇಸ್ರಾಯೇಲನ ಬಲಗೈಗೆ ಎದುರಾಗಿ ಮನಸ್ಸೆಯನ್ನು ನಿಲ್ಲಿಸಿ ಅವರಿಬ್ಬರನ್ನು ತಂದೆಯ ಬಳಿಗೆ ಬರಮಾಡಿದನು. ಮನಸ್ಸೆಯು ಚೊಚ್ಚಲ ಮಗನಾಗಿದ್ದರೂ ಇಸ್ರಾಯೇಲನು ತನ್ನ ಕೈಗಳನ್ನ ಅಡ್ಡವಾಗಿ ಚಾಚಿ ಕಿರಿಯವನಾದ ಎಫ್ರಾಯಿಮನ ತಲೆಯ ಮೇಲೆ ಬಲಗೈಯನ್ನು, ಮನಸ್ಸೆಯ ತಲೆ ಮೇಲೆ ಎಡಗೈಯನ್ನ ಇಟ್ಟು ಯೋಸೇಫನನ್ನು ಆಶೀರ್ವದಿಸಿ, ನನ್ನ ಪಿತೃಗಳಾದ ಅಬ್ರಾಮ್ ಇಸಾಕರು ಸೇವಿಸಿದ ದೇವರಾಗಿಯೂ, ನನ್ನನ್ನು ಚಿಕ್ಕಂದಿನಿಂದ ಈ ದಿನದವರೆಗೂ ಪರಾಂಬರಿಸುತ್ತಾ ಬಂದ ದೇವರಾಗಿಯೂ, ನನ್ನನ್ನು ಎಲ್ಲಾ ಕೇಡುಗಳಿಂದ ತಪ್ಪಿಸಿ ಕಾಪಾಡುತ್ತಾ ಬಂದ ದೂತನಾಗಿ ಇರುವಾತನು ಈ ಹುಡುಗರನ್ನು ಆಶೀರ್ವದಿಸಲಿ. ಇವರು ನನ್ನ ಹೆಸರನ್ನು, ನನ್ನ ಪಿತೃಗಳಾದ ಅಬ್ರಾಮ್ ಇಸಾಕರ ಹೆಸರುಗಳನ್ನು ಮುಂದಕ್ಕೆ ತರಲಿ. ಇವರು ಭೂಮಿಯ ಮೇಲೆ ಹೆಚ್ಚಿ ಬಹು ಸಂತಾನವನ್ನು ಪಡೆಯಲಿ ಅಂದನು. ಈಗ ಇಲ್ಲಿ ಮನಸ್ಸೆ ದೊಡ್ಡವನು, ಎಫ್ರಾಯಿಮ್ ಚಿಕ್ಕವನು. ಆದ್ರೆ ಯಾಕೋಬನು ಕರಗಳನ್ನು ಇಡಬೇಕಾದ್ರೆ ಮನಸ್ಸೆ ಮೇಲೆ ಎಡಗೈ, ಚಿಕ್ಕವನ ಮೇಲೆ ಬಲಗೈಯನ್ನ ಇಡ್ತಾನೆ. ಇದು ಮೊದಲನೇದಾಗಿ ನಡೀತು ಅಂತಲ್ಲ. ಈಸಾಕನು ಸಹ ಚಿಕ್ಕವನಿಗೆ ಆಶೀರ್ವಾದ ಕೊಟ್ಟು ದೊಡ್ಡವನಿಗೆ ಆಶೀರ್ವಾದ ಇಲ್ಲ ಎಂಬುದಾಗಿ ಅವನು ಹೇಳ್ತಾನೆ. ದೇವದೂತನು ಎಂಬುದಾಗಿ ಇಲ್ಲಿ ಹೇಳಲ್ಪಟ್ಟಾಗ ಅದು ಪವಿತ್ರಾತ್ಮನು ಮಾತ್ರವಲ್ಲದೆ ಯೇಸು. ಯಾಕೋಬನ ಈ ಪ್ರಾರ್ಥನೆಯಲ್ಲಿ ಟ್ರಿನಿಟಿ ದೇವರನ್ನ ನಾವು ನೋಡ್ತೇವೆ, ತ್ರಯೇಕ ದೇವರನ್ನ ನಾವು ನೋಡ್ತೇವೆ. ಈಗ ಇಲ್ಲಿ ಯೋಸೇಫ ತನ್ನ ಇಬ್ಬರು ಮಕ್ಕಳನ್ನ ಕರ್ಕೊಂಡ್ ಬರ್ತಾನೆ. ಇವರು ಸಹ ಯಾಕೋಬನ ಕುಲದಲ್ಲಿ ನೇಮಿಸಲ್ಪಡ್ತಾರೆ. ಮಾತ್ರವಲ್ಲದೆ ಈಗ ದೊಡ್ಡ ಮಗನನ್ನ ಬಲಗಡೆಯಲ್ಲಿ, ಚಿಕ್ಕ ಮಗನನ್ನ ಎಡಗಡೆಯಲ್ಲಿ ನಿಲ್ಲಿಸಿದ್ರು ಸಹ ತಂದೆ ಯಾಕೋಬನ ಏನ್ ಮಾಡ್ತಾನೆ, ಯೋಸೇಫನ್ನ ಆಶೀರ್ವಾದ ಮಾಡ್ತಾನೆ. ಮಾತ್ರವಲ್ಲದೆ ಅಲ್ಲಿ ಏನ್ ಹೇಳ್ತಾನೆ, ಈ ಅಬ್ರಾಮ್ ಈಸಾಕರ ದೇವರು ನಿಮ್ಮನ್ನ ಮುಂದಕ್ಕೆ ತರಲಿ ಅಂತಾನೆ. ನೋಡಿ, ನಾನ್ ಮುಂದಕ್ಕೆ ತರದಲ್ಲ, ನನ್ನ ಆಸ್ತಿ ಪಾಸ್ತಿ ಮುಂದಕ್ಕೆ ತರದಲ್ಲ, ನಿಮ್ಮಿಬ್ಬರನ್ನು ದೇವರು ಮುಂದಕ್ಕೆ ತರಲಿ, ಯೋಸೇಫನ್ ದೇವರು ಮುಂದಕ್ಕೆ ತರಲಿ ಅಂತಾನೆ. ಪ್ರಿಯ ದೇವರ ಮಕ್ಕಳೇ, ಈ ಸಂದರ್ಭದಲ್ಲಿ ಅನೇಕ ಕುಟುಂಬದಲ್ಲಿ ಮಕ್ಕಳನ್ನ ನಾವು ಜಾಸ್ತಿ ದೇವರ ವಾಕ್ಯವನ್ನು ಓದೋದಕ್ಕೆ ಮಾತ್ರವಲ್ಲದೆ ಪ್ರಾರ್ಥನೆಗೆ, ಸಭೆಗೆ, ಆತ್ಮಿಕ ಕಾರ್ಯಗಳಲ್ಲಿ ಹೆಚ್ಚಾಗಿ ಅವರಿಗೆ ಟೈಮ್ ಕೊಡುವಂತ ನಾವು ಹೇಳಲ್ಲ. ಅವರಿಗೆ ಎಜುಕೇಶನ್ ಒಳ್ಳೇದೇ, ಅವರಿಗೆ ಎಲ್ಲ ಟ್ಯಾಲೆಂಟ್ಗಳು ಒಳ್ಳೇದೇ, ಅದೆಲ್ಲವನ್ನ ನಾವು ವಯಸ್ಸಿಗೆ ತಕ್ಕಂತೆ ಮಾಡ್ತಾ ಬರಬೇಕು. ಅವರಿಗೆ ಮ್ಯೂಸಿಕ್ ಇರ್ಬೋದು, ಹಲವಾರು ಕಾರ್ಯಗಳಿರ್ಬೋದು, ವೆರಿ ಗುಡ್. ಇದ್ರ ಜೊತೆಗೆ ಮೊದಲು ಬೈಬಲ್ ಬಯಾಟ್ ಮಾಡಕ್ ಹೇಳಿ, ಬೈಬಲ್ ಬರೆಯಕ್ ಕೇಳ್ರಿ, ಬೈಬಲ್ ಓದಕ್ ಕೇಳ್ರಿ, ಬೈಬಲ್ ಕುಟುಂಬವಾಗಿ ಹೆಚ್ಚಾಗಿ ಓದ್ರಿ, ಸಭೆಗೆ ಬನ್ರಿ, ಸಭೆ ಪ್ರಾರ್ಥನೆಗಳಿಗೆ ಭಾಗವಹಿಸ್ರಿ. ಆಗ ದೇವರೇ ನಿಮ್ಮ ಮಕ್ಕಳನ್ನ ಮುಂದಕ್ಕೆ ತರ್ತಾರೆ. ನೋಡಿ, ಅಲ್ಲೇನ್ ಹೇಳ್ತಾ ಇದ್ದಾನೆ, ನನ್ನನ್ನು ಎಲ್ಲಾ ಕೇಡಿನಿಂದ ತಪ್ಪಿಸಿ ಕಾಪಾಡ್ತಾ ಬಂದ ದೂತನಾಗಿಯೂ, ನನ್ನ ಚಿಕ್ಕಂದಿಂದ ಇಂದಿವರೆಗೂ ಪರಾಮರ್ಶಿಸ್ತಾ ಬಂದ ದೇವರಾಗಿಯೂ ಇರುವಂತ ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಇವರು ಅಂದ್ರೆ ನನ್ನ ಹೆಸರನ್ನ, ನನ್ನ ಪಿತೃಗಳಾದ ಅಬ್ರಾಮ್ ಈಸಾಕನ ಹೆಸರುಗಳನ್ನ ಮುಂದಕ್ಕೆ ಇವರು ತರಲಿ, ಭೂಮಿಯ ಮೇಲೆ ಇವರು ಹೆಚ್ಚಿ ಬಹು ಸಂತಾನವಾಗಲಿ ಅಂತ ಹೇಳ್ತಾನೆ. ಪ್ರಿಯರೇ, ಈ ಸಂದರ್ಭದಲ್ಲಿ ದೇವರನ್ನ ಎಲ್ಲದರಲ್ಲೂ ಮುಂದೆ ಇಡಿ, ದೇವರ ಕಾರ್ಯಗಳ ಬಗ್ಗೆ ನಿಮ್ಮ ಮಕ್ಕಳಿಗೆ ಹೆಚ್ಚು ಕಲಿಸ್ಕೊಡ್ರಿ. ಆಗ ಕಡಾಖಂಡಿತವಾಗಿ ಮಕ್ಕಳು ಭೂಮಿಯಲ್ಲಿ ಬಲಿಷ್ಠವಾದ ಸಂತಾನವಾಗ್ತಾರೆ. ಮಾತ್ರವಲ್ಲದೆ ಮತ್ತೊಬ್ಬರಿಗೆ ದೇವರ ಬಗ್ಗೆ ಹೆಚ್ಚಾಗಿ ತಿಳಿಸ್ತಾರೆ, ದೇವರ ಜ್ಞಾನವನ್ನು ಕೊಡ್ತಾರೆ. ಕರ್ತನು ನಿಮ್ಮೆಲ್ಲರನ್ನು ಆ ರೀತಿಯೇ ನಡೆಸಲಿ, ನಿಮ್ಮ ಕುಟುಂಬಗಳನ್ನ ದೈವಿಕ ಕುಟುಂಬಗಳಾಗಿ ಮಾರ್ಪಡಿಸಲಿ. ಆಮೇನ್. ಪ್ರಾರ್ಥಿಸೋಣವಾ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದಂತ ನಮ್ಮ ಸ್ವರ್ಗೀಯ ತಂದೆ ಆದ ದೇವರೇ, ಈ ದಿನ ನಮ್ಮೊಂದಿಗೆ ಮಾತನಾಡಿದಕ್ಕಾಗಿ ಸ್ತೋತ್ರ. ಇವತ್ತು ಅನೇಕ ಕುಟುಂಬದಲ್ಲಿ ದೇವರ ಮಾತಿಲ್ಲ, ದೇವರ ವಾಕ್ಯದ ಮಾತಿಲ್ಲ. ದೇವರೇ ಸ್ವಾಮಿ, ನಮಗೆ ದೇವರ ವಾಕ್ಯ, ಪ್ರಾರ್ಥನೆ, ದೇವರ ಸನ್ನಿಧಾನ, ಸಭೆ ಇದು ನಮ್ಮಲ್ಲಿ ಹೆಚ್ಚಾಗಿರಲಿ ಅಪ್ಪ. ಎಲ್ಲ ಕುಟುಂಬಗಳಲ್ಲಿ ಆ ರೀತಿ ಇರಲಿ ಸ್ವಾಮಿ. ದೇವರೇ ಎಲ್ಲ ಕುಟುಂಬಗಳನ್ನು ಮುಂದಕ್ಕೆ ತರಲಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. God bless you. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ.
ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಇರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.